ಈ ಮಂತ್ರದ ಪದಶಃ ಅನ್ವಯಾರ್ಥವು ಹೀಗಿರುವುದು. ಯತ್ ಯಾವ ಗ್ರಾಮೇ ಗೃಹಸ್ಥರಿಂದ ಸೇವಿತವಾದ ಗ್ರಾಮ, ನಗರ ಮುಂತಾದುದರಲ್ಲಿ, ಯತ್ ಯಾವ ಅರಣ್ಯೇ ವಾನಪ್ರಸ್ಥರಿಂದ ಸೇವಿತವಾದ ಏಕಾಂತ ಪ್ರದೇಶವಾದ ಅರಣ್ಯದಲ್ಲಿ, ಯತ್ ಯಾವ ಸಭಾಯಾಂ ವಿದ್ವಾಂಸರ ಸಮೂಹದಿಂದ ಶೋಭಿಸುವ ಸಭೆಯಲ್ಲಿ, ಯತ್ ಯಾವ ಶ್ರೇಷ್ಠವಾದ ಇಂದ್ರಿಯೇ ಮನಸ್ಸಿನಲ್ಲಾಗಲಿ, ಶ್ರೋತ್ರ ಮೊದಲಾದ ಇಂದ್ರಿಯದಲ್ಲಾಗಲಿ, ಯತ್ ಯಾವ ಏನಹ ಪಾಪ ಕಾರ್ಯವನ್ನು ಚಕ್ರಮ ಮಾಡುತ್ತೇವೆಯೋ ಅಥವಾ ಮಾಡುವೆವೋ, ವಯಂ ಕರ್ಮಾನುಷ್ಠಾನವನ್ನು ಮಾಡುವ ಗೃಹಸ್ಥರಾದ ನಾವು, ಇದಂ ಈಗ ಮಾಡುತ್ತಿರುವ ಅಥವಾ ಮುಂದೆ ಮಾಡುವ, ತತ್ ಆ ಪಾಪಕರ್ಮವನ್ನು ಅವಯಜಾಮಹೇ ಪರಿಹರಿಸುತ್ತೇವೆ ಅಥವಾ ದೂರ ಮಾಡುತ್ತೇವೆ. ಸ್ವಾಹ ಸತ್ಯವಾಣಿಯಿಂದ ಆಚರಿಸುವ ಪುಣ್ಯ ಕರ್ಮದೊಡನೆ ಸಂಯುಕ್ತರಾಗುತ್ತೇವೆ. ಈ ಮಂತ್ರದ ಭಾವಾರ್ಥವು ಹೀಗಿರುವುದು. ನಾಲ್ಕು ಆಶ್ರಮಗಳಲ್ಲಿಯೂ ಇರುವ ಮನುಷ್ಯರು ಮನಸ್ಸು, ಮಾತು ಮತ್ತು ಕರ್ಮಗಳಿಂದ ಸದಾ ಸತ್ಕರ್ಮಗಳನ್ನೇ ಆಚರಿಸಿ ಪಾಪ ಕರ್ಮಗಳನ್ನು ಬಿಟ್ಟು ಪಾಪ ಕರ್ಮವನ್ನು ಬಿಟ್ಟು ವಿದ್ವತ್ ಸಭೆಗಳನ್ನು ಆಯೋಜಿಸಿ ವಿದ್ಯೆ ಮತ್ತು ಶಿಕ್ಷಣಗಳ ಪ್ರಚಾರವನ್ನು ಮಾಡಿ ಪ್ರಜೆಗಳ ಸುಖವನ್ನು ಹೆಚ್ಚಿಸಬೇಕು. ಈ ರೀತಿಯಾಗಿ ಗೃಹಸ್ಥಾಶ್ರಮದಲ್ಲಿ ಇರುವವರು ವಿಶೇಷವಾಗಿ ವಿದ್ವತ್ ಸಭೆಗಳನ್ನು ಆಯೋಜಿಸುವ ಮೂಲಕ ವಿದ್ಯೆ ಹಾಗೂ ಶಿಕ್ಷಣದ ಪ್ರಚಾರವನ್ನು ಮಾಡಬೇಕು. ಹಾಗೂ ನಾಲ್ಕೂ ಆಶ್ರಮಗಳಲ್ಲಿ ಬ್ರಹ್ಮಚರ್ಯಾಶ್ರಮವೇ ಇರಲಿ, ಗೃಹಸ್ಥಾಶ್ರಮವೇ ಇರಲಿ, ವಾನಪ್ರಸ್ಥ ಯತ್ಯಾಶ್ರಮವೇ ಇರಲಿ, ನಾಲ್ಕು ಆಶ್ರಮಗಳಲ್ಲಿ ಇರುವವರು ಯಾ ಎಲ್ಲ ಕಾಲಗಳಲ್ಲಿಯೂ ಸತ್ಕರ್ಮಗಳನ್ನೇ ಆಚರಿಸುತ್ತಾ ಆ ಮೂಲಕ ಸಮಾಜದ ಉದ್ಧಾರಕ್ಕೆ ಸಹಕರಿಸಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
यद्ग्रामे यदरण्ये यत्सभायां यदिन्द्रिये यदेन शक्तिमा वयमिदं तदवयजामहे स्वाहा।
ಈ ಮಂತ್ರದ ಪದಶಃ ಅನ್ವಯಾರ್ಥವು ಹೀಗಿರುವುದು. ಯತ್ ಯಾವ ಗ್ರಾಮೇ ಗೃಹಸ್ಥರಿಂದ ಸೇವಿತವಾದ ಗ್ರಾಮ, ನಗರ ಮುಂತಾದುದರಲ್ಲಿ, ಯತ್ ಯಾವ ಅರಣ್ಯೇ ವಾನಪ್ರಸ್ಥರಿಂದ ಸೇವಿತವಾದ ಏಕಾಂತ ಪ್ರದೇಶವಾದ ಅರಣ್ಯದಲ್ಲಿ, ಯತ್ ಯಾವ ಸಭಾಯಾಂ ವಿದ್ವಾಂಸರ ಸಮೂಹದಿಂದ ಶೋಭಿಸುವ ಸಭೆಯಲ್ಲಿ, ಯತ್ ಯಾವ ಶ್ರೇಷ್ಠವಾದ ಇಂದ್ರಿಯೇ ಮನಸ್ಸಿನಲ್ಲಾಗಲಿ, ಶ್ರೋತ್ರ ಮೊದಲಾದ ಇಂದ್ರಿಯದಲ್ಲಾಗಲಿ, ಯತ್ ಯಾವ, ಏನಹ ಪಾಪ ಕಾರ್ಯವನ್ನು, ಚಕ್ರಮ ಮಾಡುತ್ತೇವೆಯೋ ಅಥವಾ ಮಾಡುವೆವೋ, ವಯಂ ಕರ್ಮಾನುಷ್ಠಾನವನ್ನು ಮಾಡುವ ಗೃಹಸ್ಥರಾದ ನಾವು, ಇದಂ ಈಗ ಮಾಡುತ್ತಿರುವ ಅಥವಾ ಮುಂದೆ ಮಾಡುವ, ತತ್ ಆ ಪಾಪಕರ್ಮವನ್ನು, ಅವಯಜಾಮಹೇ ಪರಿಹರಿಸುತ್ತೇವೆ ಅಥವಾ ದೂರ ಮಾಡುತ್ತೇವೆ. ಸ್ವಾಹ ಸತ್ಯವಾಣಿಯಿಂದ ಆಚರಿಸುವ ಪುಣ್ಯ ಕರ್ಮದೊಡನೆ ಸಂಯುಕ್ತರಾಗುತ್ತೇವೆ. ಈ ಮಂತ್ರದ ಭಾವಾರ್ಥವು ಹೀಗಿರುವುದು: ನಾಲ್ಕು ಆಶ್ರಮಗಳಲ್ಲಿಯೂ ಇರುವ ಮನುಷ್ಯರು ಮನಸ್ಸು, ಮಾತು ಮತ್ತು ಕರ್ಮಗಳಿಂದ ಸದಾ ಸತ್ಕರ್ಮಗಳನ್ನೇ ಆಚರಿಸಿ ಪಾಪ ಕರ್ಮಗಳನ್ನು ಬಿಟ್ಟು ಪಾಪ ಕರ್ಮವನ್ನು ಬಿಟ್ಟು ವಿದ್ವತ್ ಸಭೆಗಳನ್ನು ಆಯೋಜಿಸಿ ವಿದ್ಯೆ ಮತ್ತು ಶಿಕ್ಷಣಗಳ ಪ್ರಚಾರವನ್ನು ಮಾಡಿ ಪ್ರಜೆಗಳ ಸುಖವನ್ನು ಹೆಚ್ಚಿಸಬೇಕು. ಈ ರೀತಿಯಾಗಿ ಗೃಹಸ್ಥಾಶ್ರಮದಲ್ಲಿ ಇರುವವರು ವಿಶೇಷವಾಗಿ ವಿದ್ವತ್ ಸಭೆಗಳನ್ನು ಆಯೋಜಿಸುವ ಮೂಲಕ ವಿದ್ಯೆ ಹಾಗೂ ಶಿಕ್ಷಣದ ಪ್ರಚಾರವನ್ನು ಮಾಡಬೇಕು. ಹಾಗೂ ನಾಲ್ಕೂ ಆಶ್ರಮಗಳಲ್ಲಿ ಬ್ರಹ್ಮಚರ್ಯಾಶ್ರಮವೇ ಇರಲಿ, ಗೃಹಸ್ಥಾಶ್ರಮವೇ ಇರಲಿ, ವಾನಪ್ರಸ್ಥ ಯತ್ಯಾಶ್ರಮವೇ ಇರಲಿ, ನಾಲ್ಕು ಆಶ್ರಮಗಳಲ್ಲಿ ಇರುವವರು ಯಾ ಎಲ್ಲ ಕಾಲಗಳಲ್ಲಿಯೂ ಸತ್ಕರ್ಮಗಳನ್ನೇ ಆಚರಿಸುತ್ತಾ ಆ ಮೂಲಕ ಸಮಾಜದ ಉದ್ಧಾರಕ್ಕೆ ಸಹಕರಿಸಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.